ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಈಗ ಒಂದು ಅಮಾವಾಸ್ಯೆ ದಿವಸ ನಾನು ಪ್ರತಿ ಅಮಾವಾಸ್ಯೆಗೆ ಮಾಡ್ಕೊಂಡು ಬರ್ತಾ ಇದ್ದೀನಿ, ಪ್ರತಿ ಅಮಾವಾಸ್ಯೆಗೆ ಮಾಡ್ಕೊಂಡು ಬರ್ತಾ ಇದ್ದೀನಿ ನಾನು. ಅದನ್ನು ನಿಮ್ಗೆಲ್ರಿಗೂ ತಿಳಿಸ್ಕೊಡೋಣ ಅಂತ ಹೇಳಿ ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡಿಕೊಂಡು ರೆಡಿಯಾಗಿ, ರೆಡಿ ಆಗೋಕ್ಕಿಂತ ಮುಂಚೆ ಏನು ಮಾಡಿ ಮನೆ ಒರೆಸ್ತೀರಾ ನೀವು? ನಾನು ಸ್ನಾನ ಮಾಡೋಕ್ಕಿಂತ ಮನೆ ಒರೆಸಿ ಆಮೇಲೆ ಸ್ನಾನ ಮಾಡ್ತೀನಿ. ನೀವು ಹೇಗೆ ಮಾಡ್ತೀರೋ ಹಾಗೆ ಮಾಡಿ. ನಾನು ಒಂದು ಹೇಳ್ಕೊಟ್ಟಿದ್ದೀನಿ, ಮನೆ ಒರೆಸ್ಬೇಕಾದ್ರೆ ಸ್ವಲ್ಪ ನಾಲ್ಕಲ್ಲು ಉಪ್ಪು ಹಾಕ್ಬಿಟ್ಟು ಒರೆಸಿ, ವಾರಕ್ಕೆ ಎರಡು ದಿವಸ ಆ ಥರ ಮಾಡಿ. ದೇವ್ರ ಮನೆ ಕ್ಲೀನ್ ಮಾಡಬೇಕಾದ್ರೆ ಒಂಚೂರು ಅರಿಶಿನ ಪುಡಿ ಹಾಕ್ಕೊಂಡು ನೀರಿಗೆ ಒರೆಸ್ರಿ. ಏನೇನು ನೆಗೆಟಿವ್ ಎನರ್ಜಿ ಇದೆ ಅದೆಲ್ಲ ಹೋಗುತ್ತೆ, ಮನ್ಸಿಗೆ ತುಂಬ ಶಾಂತಿ ಸಿಗುತ್ತೆ. ನನ್ನೇ ನಾನೇ ಉದಾಹರಣೆ ನಾನು ಹೇಳ್ತಾ ಇರೋದು. ಆರೋಗ್ಯ, ಮನಸ್ಸು ಶಾಂತಿ ಎಲ್ಲ ಸಿಗುತ್ತೆ. ಅದಕ್ಕಿಂತ ಇನ್ನೇನು ದುಡ್ಡು ಕಾಸು ಬೇಕು? ದುಡ್ಡು ಕಾಸು ಅದು ಮುಖ್ಯ ಹೌದು. ಆರೋಗ್ಯ, ಮನ್ಸಿಗೆ ಶಾಂತಿ, ಅದೆರಡು ದೇವರು ನನಗೆ ಸಾಕಷ್ಟು ಕೊಟ್ಟಿದ್ದಾನೆ. ಇವತ್ತು ಅಮಾವಾಸ್ಯೆ ಅಮಾವಾಸ್ಯೆ ಟೈಮಲ್ಲಿ ಏನು ಮಾಡ್ಕೊಳ್ಬೇಕು ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ. ಫಸ್ಟು ಬೆಳಗ್ಗೆ ಎದ್ದು ನಾನು ಮನೆ ಒರೆಸ್ದೆ. ಮನೆ ಒರೆಸ್ಬೇಕಾದ್ರೆ ನಾಲ್ಕಲ್ಲು ಉಪ್ಪು ಹಾಕ್ತೀನಿ, ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ. ಆಮೇಲೆ ನಾನು ಬಚ್ಚಲು ಮನೆಯಲ್ಲಿ ಒಂದು ಗಾಜಿನ ಬೌಲಲ್ಲಿ ಉಪ್ಪು ಹಾಕಿಡೋದು ಹೇಳ್ಕೊಟ್ಟಿದ್ದೀನಿ. ಅಮಾವಾಸ್ಯೆ ಹುಣ್ಣಿಮೆ ದಿವಸ ಅದನ್ನು ಕಮೋಡ್ಗೆ ಚೆಲ್ಲಬೇಕು, ಬೇರೆ ಎಲ್ಲೂ ಚೆಲ್ಲಬಾರ್ದು. ಕಮೋಡಿಗೆ ಚೆಲ್ಬಿಟ್ಟು ಬೇರೆ ಉಪ್ಪು ಹಾಕಿಡಬೇಕು. ಅದನ್ನು ಮಾಡಿಕೊಂಡೆ. ಅದನ್ನು ಮಾಡ್ಕೊಂಡ್ಮೇಲೆ ನಾನು ನಾನು ಸ್ನಾನ ಮಾಡಿ ರೆಡಿಯಾಗಿ ತಲೆಗೆ ಸ್ನಾನ ಮಾಡಿಕೊಂಡು ರೆಡಿ ಆಗಿಬಿಟ್ಟು ಪೂಜೆ ಎಲ್ಲ ಮುಗಿಸ್ದೆ. ತೋರಿಸ್ತೀನಿ. ಪೂಜೆ ಎಲ್ಲ ಮುಗಿಸ್ದೆ ನೋಡಿ. ಈಗ ಪೂಜೆ ಮುಗಿಸ್ಬಿಟ್ಟು ಅದನ್ನು ಹೇಳ್ಕೊಟ್ಬಿಟ್ಟು ನಾನು ಕಟ್ಟೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅದೇನು ಅಂತ ತೋರಿಸ್ಕೊಡ್ತೀನಿ ಬನ್ನಿ ಈಗ ನೋಡಿ. ನಾವು ಫಸ್ಟು ಮೊದಲನೇದಾಗಿ ನಾನು ಹೇಳಿದಷ್ಟು ಮಾಡ್ಕೊಳ್ಳಿ. ಸ್ನಾನ ಮಾಡಿ ಮನೆಗೆ ಕಲ್ಲುಪ್ಪು ಹಾಕಿ, ಕಲ್ಲುಪ್ಪೇ ಹಾಕಿ, ಪುಡಿ ಉಪ್ಪು ಹಾಕ್ಬೇಡಿ. ಒಂದು ನಾಲ್ಕು ಕಲ್ಲು ಹಾಕ್ಬಿಟ್ಟು ಮನೆಯೆಲ್ಲ ಒರೆಸ್ರಿ. ಹಾಲಿಗೆ ಬೇರೆ, ನೀವು ಕಿಚನ್ ಇತ್ತ ಕಿಚನ್ಗೆ ಬೇರೆ ನೀರು ತೊಗೊಳ್ಳಿ, ರೂಮಿಗೆ ಬೇರೆ ನೀರು ತೊಗೊಳ್ಳಿ, ಹಾಲಿಗೆ ಬೇರೆ ನೀರು ತೊಗೊಳ್ಳಿ. ಆಮೇಲೆ ಈ ಥರ ಒಂದು ಚಿಕ್ಕದಾಗಿ, ಇಷ್ಟೇ ಅಗಲ ನೋಡಿ, ಇಷ್ಟೇ ಅಗಲ ಚಿಕ್ಕದಾಗಿ ಒಂದು ಕೆಂಪು ಬಟ್ಟೆ ತಂದಿಟ್ಕೊಳ್ಳಿ. ಒಂದು ಮೀಟ್ರ್ ತಂದಿಟ್ಕೊಂಬಿಡಿ. ಇದು ತಿಂಗ್ ತಿಂಗಳು ನೀವು ಮಾಡಬೇಕಾಗತ್ತೆ. ಆವಾಗ ನೀವು ಸುಮ್ಮನೆ ಹೋಗಿ ಅವಾಗವಾಗ ಕೇಳೋದಕ್ಕಿಂತ ಒಂದು ಮೀಟ್ರ್ ತಂದಿಟ್ಬಿಡಿ. ಒಂದು ಇದು ಲೈನಿಂಗ್ ಬಟ್ಟೆ, ಲೈನಿಂಗ್ ಬಟ್ಟೆನೇ ಸಾಕು. ಲೈನಿಂಗ್ ಬಟ್ಟೆ ಇಪ್ಪತ್ತೈದು ಮೂವತ್ತು ರೂಪಾಯಿ ಮೀಟ್ರು ತಂದಿಟ್ಕೊಂಬಿಡಿ. ಹೀಗೆ ಒಂದು ತಟ್ಟೆಲಿ ಹಾಕ್ಕೊಳ್ಳಿ. ಆದಷ್ಟು ದೇವ್ರ ಮನೇಲಿ ಏನು ನಾವು ಬಳಸ್ತೀವಿ ಅದೇ ತಟ್ಟೆ ಉಪಯೋಗಿಸಿ. ಊಟ ಮಾಡೋ ತಟ್ಟೆ, ಸ್ಟೀಲ್ ತಟ್ಟೆ ಅವೆಲ್ಲ ಉಪಯೋಗಿಸ್ಬೇಡಿ. ಇದೆಲ್ಲ ಒಂದು ನೂರು ರೂಪಾಯಿಗೆಲ್ಲ ಸಿಗುತ್ತೆ. ಈ ಥರ ತಂದಿಟ್ಕೊಂಬಿಡಿ. ದೇವ್ರ ಪೂಜೆಗಂತಲೇ ಹಿತ್ತಾಳೆ ತಟ್ಟೆಗಳು ಬಳಸಿ. ಒಂದು ಪ್ಯಾಕೆಟ್ ಉಪ್ಪನ್ನ ನೀವು ಅಮಾವಾಸ್ಯೆ ಹಿಂದಿನ ದಿವಸನೇ ತೊಗೊಂಡು ಬಂದ್ಬಿಡಿ.
ಇಲ್ಲ ಅಮಾವಾಸ್ಯೆ ದಿವಸ ತಂದರೂ ಆಗುತ್ತೆ, ಇಲ್ಲ ಹಿಂದಿನ ದಿವಸನೇ ತಂದಿಡಿ. ಬೆಳಗ್ಗೆ ಎದ್ದು ಅಂಗಡಿ ದೂರ ಇರುತ್ತೆ, ನಮಗೇನೋ ಎದುರುಗಡೆನೇ ಇದೆ ಅಂಗಡಿ, ಒಬ್ರೊಬ್ರಿಗೆ ದೂರ ಇರುತ್ತೆ, ನಮ್ಗೆ ತರೋಕ್ಕಾಗಲ್ಲ ಅಂದೋರು ಅಮಾವಾಸ್ಯೆ ದಿವಸ ತಪ್ಪರೆ ಹಿಂದಿನ ದಿವಸ ಒಂದು ನಮಗೆ ತಿಂಗಳೆಲ್ಲ ಉಪ್ಪು ಬೇಕೇ ಬೇಕು. ಅದಾದಮೇಲೆ ಅದು ಅಡ ಅಡುಗೆಗೆ ಬಳಸ್ಕೊಳ್ಳಿ ಅದನ್ನು. ನೋಡಿ, ಉಪ್ಪು ನಾನು ಒಂದು ಇಷ್ಟೇ ಒಂದು ಎರಡು ಸ್ಪೂನ್ ಉಪ್ಪು ತೊಗೊಂಡಿದ್ದೀನಿ ನಾನು. ನೋಡಿ, ಈ ಥರ ನಮಗೆ ಇದನ್ನು ಪಟ್ನ ಕಟ್ಟ ಆಗೋ ಥರ ಇಷ್ಟೇ, ಹೀಗೆ ಇಷ್ಟು ಉಪ್ಪು ತೊಗೊಂಡಿದ್ದೀನಿ ನಾನು. ಅದಕ್ಕೆ ಉಪ್ಪು ನಿಮಗೆಲ್ರಿಗೂ ಗೊತ್ತು, ನಾವು ದೃಷ್ಟಿ ಆಗಬೇಕಾದ್ರೂ ಉಪ್ಪಿಂದ ನಿವಳಿಸ್ತೀವಿ, ಮಕ್ಕಳಿಗೆ ದೃಷ್ಟಿ ಪರಿಹಾರ ಮಾಡ್ತೀವಿ, ಆಮೇಲೆ ಮೂರು ಮೂಲೆಗೆ ಹೋಗಿ ಎಸ್ಬಿಟ್ಟು ಬರ್ತೀವಿ. ಉಪ್ಪು ನಮಗೆ ನೆಗೆಟಿವ್ ಎನರ್ಜಿ, ತುಂಬ ನೆಗೆಟಿವ್ ಎನ್ ನಮಗೆ ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಇದು ಅಷ್ಟೇ ನಮಗೆ ನೆಗೆಟಿವ್ ಎನರ್ಜಿಯಿಂದ ನಮ್ಮಿಂದ ದೂರ ಮಾಡುತ್ತೆ. ಮನೆಗೆ ಯಾರಾದರೂ ಬಂದರು ಕೆಟ್ಟ ಕಣ್ಣು ಬಿತ್ತು, ವ್ಯಾಪಾರ ಸ್ಥಳಕ್ಕೆ ಎಲ್ಲಿ ಬೇಕಾದರೂ ಕಟ್ಬೋದು. ಎಲ್ಲಿ ಕಟ್ಟಬೇಕು ಏನು ಅಂತ ನಾನು ಹೇಳ್ತೀನಿ, ಆದರೆ ಪೂರ್ತಿ ವೀಡಿಯೋ ನೋಡಿದ್ರೇ ಗೊತ್ತಾಗೋದು ನಿಮಗೆ. ಅರ್ಧಂಬರ್ಧ ವೀಡಿಯೋ ನೋಡಿದ್ರೆ ಖಂಡಿತ ಗೊತ್ತಾಗಲ್ಲ ನಿಮಗೆ. ಉಪ್ಪು ತೊಗೊಂಡಿದ್ದೀನಿ, ಮೂರು ಏಲಕ್ಕಿ ತೊಗೊಂಡಿದ್ದೀನಿ ನಾನು. ಚೆನ್ನಾಗಿರೋ ಏಲಕ್ಕಿ ತೊಗೊಳ್ಳಿ, ಈ ಕೊಳ್ತೋಗಿರೋದು ಅಂಥವೆಲ್ಲ ಹಾಕ್ಬೇಡಿ. ಚೆನ್ನಾಗಿರೋ ಏಲಕ್ಕಿ ತೊಗೊಳ್ಳಿ. ಮಾತಾಡಬೇಡಿ, ಯಾರ ಹತ್ರನೂ ಮಾತಾಡಬೇಡಿ, ನಾನು ವೀಡಿಯೋಗೋಸ್ಕರ ನಾನು ಹೇಳ್ತಾ ಇದ್ದೀನಿ. ಮೂರು ಏಲಕ್ಕಿ ತೊಗೊಂಡಿದ್ದೀನಿ, ಐದು ಲವಂಗ ತೊಗೊಂಡಿದ್ದೀನಿ. ಲವಂಗ ಯಾವ ಥರದ್ದು ತೊಗೊಳ್ಬೇಕು, ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಲವಂಗ ಫುಲ್ ಇರಬೇಕು, ಮೇಲೆ ಅದು ಹೂ ಬಂದಿರುತ್ತಲ್ಲ ಅದು ಫುಲ್ ಇರಬೇಕು. ನೋಡಿ, ಈ ಥರ ಲವಂಗ ಇರಬೇಕು, ಆ ಮೇಲೆ ಹೂವು ಇರಲ್ಲ, ಅದು ಉದ್ರೋಗಿರುತ್ತೆ. ಐದು ಲವಂಗ ತೊಗೊಂಡಿದ್ದೀನಿ ನಾನು, ಅದೇ ಥರದ ಐದು ಲವಂಗ ತೊಗೊಂಡಿದ್ದೀನಿ. ಲವಂಗ ಹಾಕ್ಕೊಂಡೆ. ಮನಸ್ಸಲ್ಲಿ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ, ನಮ್ಮ ಮನೇಲಿ ಏನೇನು ನೆಗೆಟಿವ್ ಎನರ್ಜಿ ಇದೆ ಅದೆಲ್ಲ ಹೋಗಿ ನಿಮ್ಮ ಮನೇಲಿ ಮಕ್ಳಿಗೆ ಮದುವೆ ಆಗಬೇಕಾ, ವ್ಯಾಪಾರ ಅಭಿವೃದ್ಧಿ ಆಗಬೇಕಾ, ಆರೋಗ್ಯ ಸಮಸ್ಯೆ, ದುಡ್ಡಿನ ಸಮಸ್ಯೆ ಏನೇ ಇದ್ದರೂ ನೀವು ದೇವ್ರ ಹತ್ರ ಕೇಳ್ಕೊಳ್ಳಿ. ಎಲ್ಲ ನಮಗೆ ಆರೋಗ್ಯ ಬಗ್ಗೆ ಕೊಡೋ ಎಲ್ಲ ಲಕ್ಷ್ಮಿ. ಲಕ್ಷ್ಮಿನ ನೀವು ಹತ್ತು ನಿಮಿಷ ಪ್ರಾರ್ಥನೆ ಮಾಡ್ಕೊಳ್ಳಿ. ಹತ್ತು ನಿಮಿಷ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಾಡ್ಕೊಂಡ್ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಎರಡು ಹಾಕಿ ನಮ್ಮ ಮನೆಗೆಲ್ಲ ಒಳ್ಳೇದು ಮಾಡಮ್ಮ, ನಮ್ಮ ಮನೇಲಿ ಬಂದು ನೆಲೆಸಮ್ಮ ಅಂತ ಹೇಳಿ ನಾಲ್ಕು ಅಕ್ಷತೆ ಕಾಳು ಹಾಕ್ಬಿಟ್ಟು ನೀವು ಇದನ್ನು ಗಂಟು ಕಟ್ಟಬೇಕು. ಕೆಂಪು ದಾರನೇ ತೊಗೊಳ್ಬೇಕು. ನಾನು ನೀಟಾಗಿ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಯಾವಾಗ ತೆಗಿಬೇಕು ಏನು ಅಂತ ನಾನು ಪ್ರತಿ ಫುಲ್ ಹೇಳ್ತೀನಿ. ಈ ಥರದ್ದೇ ನಾನು ಗಂಟು ಕೌಡೆ, ಅದೆಲ್ಲ ಹಾಕ್ಬಿಟ್ಟು ಗಂಟು ಕಟ್ಟೋದು ಹೇಳಿ, ನೀವು ತ್ರಿಜೋರಿಲಿ ಇಡೋದು ಹೇಳಿದ್ದೆ. ಆ ವಿಡಿಯೋನೂ ತುಂಬ ಚೆನ್ನಾಗಿ ಎಲ್ಲರೂ ನೋಡ್ತಾ ಇದ್ದಾರೆ ಮತ್ತು ಒಳ್ಳೊಳ್ಳೆ ಕಮೆಂಟ್ ಬರ್ತಿದೆ ನಮಗೆ, ನೀವು ಹೇಳ್ಕೊಟ್ಟಂಗೆ ಮಾಡಿದ್ವು ಚೆನ್ನಾಗಾಯಿತು ಅಂತ. ನಂದು ಒಂದು ಬಿಸ್ನೆಸ್ದು ನಾನು ಅದು ಕಮೆಂಟ್ ಹಾಕ್ತೀನಿ. ಆ ಬಿಸ್ನೆಸ್ಸು ಒಂದು ನಂಬರ್ ಕೊಟ್ಟಿದ್ದೀನಿ, ಆ ನಂಬರಲ್ಲಿ ಗಟ್ಟಿ ಕಟ್ಕೊಳ್ಳಿ. ಆ ನಂಬರಲ್ಲಿ ಬಂದು ಯಾರೋ ಒಬ್ಬರು ನೀವು ಹೇಳಿದ್ರಿ, ನಾನು ಆ ಥರ ಮಾಡಿದೆ, ನನಗೆ ಚಾಮುಂಡೇಶ್ವರಿದು ಫೋಟೋನೇ ಇರಲಿಲ್ಲ ನನ್ನ ಪರ್ಸಲ್ಲಿ, ನೋಡಿದ್ರೆ ನನ್ನ ಪರ್ಸಲ್ಲಿ ಚಾಮುಂಡೇಶ್ವರಿ ಫೋಟೋ ಬಂತು ಅಂತ ಕಮೆಂಟ್ ಮಾಡಿದರು. ಅವ್ರದ್ದು ಕಮೆಂಟ್ನ ನಾನು ವೀಡಿಯೋದಲ್ಲಿ ಹಾಕಿರ್ತೀನಿ ನೋಡಿ. ಇದು ಟೈಟಾಗಿ ಕಟ್ಕೊಳ್ಳಿ. ಈ ಥರ ಗಂಟಾಯಿತು. ಇದನ್ನ ಎಲ್ಲಿ ಕಟ್ಟಬೇಕು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಾನು ಕುದುರೆ ಲಾಳ ತಂದು ಕಟ್ಟಿರೋದು ನಾನು ನಾನು ಮಾಡಿಕೊಂಡೇ ನಾನು ತೋರಿಸೋದು. ನಾನು ಏನೇನು ಮಾಡ್ತೀನಿ ಅದನ್ನು ತೋರಿಸ್ತಾ ಇದ್ದೀನಿ. ನನಗೆ ಒಳ್ಳೇದಾಗಿದೆ. ನಂಬಿಕೆ ನಂಬಿಕೆ ಇಟ್ಟು ಮಾಡಿದ್ರೆ ಎಲ್ಲ ಒಳ್ಳೆಯದಾಗತ್ತೆ. ನಂಬಿಕೆ ಇಟ್ಟು ನಾವು ಮಾಡಿದ್ರೆ ಎಲ್ಲ ಒಳ್ಳೆಯದಾಗತ್ತೆ. ನೀವು ಕೇಳ್ಕೊಳ್ಳಿ, ಲಕ್ಷ್ಮಿ ಹತ್ರ ಕೇಳ್ಕೊಳ್ಳಿ, ನಿಮ್ಗೆ ಏನೇನು ಬೇಕು ಎಲ್ಲ ಕೇಳಿಕೊಂಡು ಕೇಳಿಕೊಂಡು ನೀವು ಇದಕ್ಕೆ ಇವಾಗ ಎಲ್ಲಿ ಕಟ್ಟಬೇಕು ಅಂತ ನಾನು ಇದನ್ನು ತೋರಿಸ್ತೀನಿ. ಬನ್ನಿ, ತಿರ್ಗಾ ನನಗೆ ಕಮೆಂಟಲ್ಲಿ ಕೇಳಬೇಡಿ. ನೋಡಿ, ಕುದುರೆ ಲಾಳನ ಮನೆ ಒಳಗೆ ಕಟ್ಟಿದ್ದೀವಿ ನೋಡಿ, ಮನೆ ಒಳಗೆ ಕಟ್ಟಿದ್ದೀವಿ ಕುದುರೆ ಲಾಳನ. ಬಾಗಿಲು ಮೇಲೆ ನೀವು ಧರ್ಮಸ್ಥಳದ ತೆಂಗಿನಕಾಯಿ ಅದೆಲ್ಲ ಕಟ್ತೀರಲ್ಲ, ಹಾಗೆ ಕುದುರೆ ಲಾಳನ ಒಳಗೆ ಕಟ್ಟಿದ್ದೀವಿ. ಇದನ್ನು ಹೊರ್ಗಡೆ ಕಟ್ಟಬೇಕು, ತೋರಿಸ್ತೀನಿ. ಈ ಗಂಟಿಗೆ ನಮ್ಗಲ್ಲಿ ಸಿಕ್ಸೋಕ್ಕೆ ಜಾಗ ಬೇಕಲ್ಲ, ಅದಕ್ಕೆ ಒಂದು ಐದಾರು ಎಳೆ ಕೆಂಪು ದಾರದಲ್ಲೇ ಐದಾರು ಎಳೆ ಮಾಡ್ಕೊಂಬಿಟ್ಟು ಈ ಥರ ಗಂಟಾಕಿ, ಸುಮ್ಮನೆ ನಮಗೆ ಈಗ ನೇತಾಕೋದಕ್ಕೆ ಅಲ್ಲೊಂದು ಮೊಳೆ ಇದ್ದೇ ಇರುತ್ತೆ, ನಾವು ತೋರಣ ಎಲ್ಲ ಕಟ್ಟೋದಕ್ಕೆ ಮೊಳೆ ಹಾಕಿರ್ತೀವಲ್ವ ನೋಡಿ, ಈ ಥರ ಮಾಡಿಕೊಂಡು ಈ ತುದಿಗೆ ಒಂದು ಗಂಟು ಹಾಕ್ಕೊಂಬಿಡಿ ಹೀಗೆ. ಈಗ ಇದನ್ನು ಹೇಗೆ ಕಟ್ಟೋದು ಅಂತ ತೋರಿಸ್ತೀನಿ. ನಮ್ಮದು ಹೊಸ್ಲು ಬಾಗಿಲು ಹೈಟಿದೆ, ಹಾಗಾಗಿ ನೋಡಿ ಇಷ್ಟು ಎಟ್ಕಲ್ಲ, ಅದಕ್ಕೆ ಮೆಟ್ಲು ಮೇಲೆ ನಿಂತ್ಕೊತೀನಿ. ಇಲ್ಲಿ ಹೊರ್ಗಡೆ ನಾವು ಮನೆಯಿಂದ ಹೊರ್ಗಡೆ ಒಳಗಡೆ ಏನು ಹೋಗ್ತೀವಿ ಅದ್ರ ಮೇಲೆ ನೋಡಿ, ನಾನು ಅದಕ್ಕೆ ಇಲ್ಲಿ ಹಿಂಗೆ ಕಟ್ಕೊಳ್ಳಿ ಅಂತ ಹೇಳಿದ್ದು. ಇದನ್ನು ಇಲ್ಲೊಂದು ಮೊಳೆ ಇರುತ್ತೆ, ಮೊಳೆ ಇಲ್ಲ ಅಂದರೆ ಮೊಳೆ ಕೊಡಿರಿ. ಹೀಗೆ ಹೊರಗಡೆ ಸಿಗಿಸ್ಬಿಟ್ಟು ಇಲ್ಲೊಂದು ಹೂ ಇಟ್ಟು ನೋಡಿದ್ರಲ್ಲ, ಇಲ್ಲಿ ಸಿಗಿಸ್ಬೇಕು ಹೊರ್ಗಡೆ. ನಾವು ಒಳಗಡೆ ಹೋಗೋ ಮೇಲೆ ಇಲ್ಲಿ ಸಿಗಿಸ್ಬೇಕು. ತಿರ್ಗಾ ತಿರ್ಗಾ ಕಮೆಂಟಲ್ಲಿ ಕೇಳಬೇಡಿ, ನಾನು ಒಂದು ಸರಿ ಅಲ್ಲ ಎರಡು ಸರಿ ಹೇಳ್ಕೊಟ್ಟು ಅದೇ ರೀತಿ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಈಗ ಹಿಂಗೆ ಸಿಗಿಸಿರೋದು ದಾಟ್ಕೊಂಡು ನಾವು ಮನೆ ಒಳಗಡೆ ಹೋಗ್ತೀವಿ. ಅದು ಏನಾಗುತ್ತೆ, ಯಾರೇ ನಮಗೆ ಈಗ ಈಗ ಒಳಗಡೆ ಬಂದ್ವು, ನಾವು ದಾಟ್ಕೊಂಡು ಒಳಗಡೆ ಬಂದ್ವು, ಏನೇ ನೆಗೆಟಿವ್ ಎನರ್ಜಿ ಇದ್ರೂ ಅದೆಲ್ಲ ಹೋಗ್ಬಿಡುತ್ತೆ ನಮಗೆ. ಅದರಲ್ಲೆಲ್ಲ ಶೆ ಯಾರಾದರೂ ಕೆಟ್ಟ ದೃಷ್ಟಿ ಇರೋರು, ನಮ್ಮನ್ನ ಕೆಟ್ಟ ಕೆಟ್ಟದಾಗಿ ನೋಡೋರು, ಕೆಟ್ಟದಾಗಿ ಬಯಸೋರು, ಅವರು ಕೆಟ್ಟದಾಗಲಿ ಅಂತ ಯೋಚನೆ ಮಾಡೋರು ಯಾರೇ ನಮ್ಮ ಮನೆಗೆ ಬಂದ್ರೂ ಒಂದೊಂದು ಸರಿ ಅಂದ್ಕೊಳ್ತೀವಿ, ಅವ್ರು ಯಾರೋ ಬಂದು ಹೋದರು, ಬಂದು ಹೋದಾಗಿಂದ ಮನೇಲಿ ನೆಮ್ಮದಿ ಇಲ್ಲ, ಜಗಳ, ಶಾಂತಿ ಇಲ್ಲ, ಏನೋ ಒಂಥರ ಆಗ್ತಿದೆ ನಮಗೆ, ಅದು ಭ್ರಮೆನ ಏನು ಅಂತ ಅನ್ನತ್ತೆ. ಅದು ಆಗಾಗತ್ತೆ. ಹೌದು, ಅವರು ಏನೋ ಕೆಟ್ಟು ನಾವು ನಮ್ಮ ಏಳಿಗೆ ಸಹಿಸೋಕ್ಕಾಗದೇ ಇರೋರು, ನಮ್ಮ ಒಳ್ಳೆತನ ಬಯಸದೇ ಇರೋರು, ಮನೇಲೆಲ್ಲ ನೆಮ್ಮದಿಯಾಗಿರ್ತೀವಿ ಅದನ್ನು ನೋಡೋಕ್ಕಾಗದೇ ಇರೋರು, ಅವರೇನೋ ಕೆಟ್ಟು ಮನಸ್ಸಿಟ್ಕೊಂಡು ಬರ್ತಾರೆ. ಅವಾಗೆಲ್ಲ ಎನರ್ಜಿ ಅಲ್ಲಿ ಹೋಗಿರುತ್ತೆ. ನಾವು ಇದನ್ನು ಯಾವಾಗ ತೆಗಿಬೇಕು ನಾವು ಇದನ್ನು ಯಾವಾಗ ತೆಗಿಬೇಕು ಅಂತ ಅಂದರೆ, ಅಮಾವಾಸ್ಯೆಗೆ ನೀವು ಹೊಸದು ರೆಡಿ ಮಾಡ್ಕೊಂಬಿಡಿ. ಹೊಸದು ರೆಡಿ ಮಾಡಿಕೊಂಡು ಕಟ್ಬಿಟ್ಟು ಹಾಗೆ ಬಿಟ್ಬಿಡಿ. ಅದನ್ನು ಹೊಸದು ಕಟ್ಟಿ ಹಳೆ ತೆಗೀರಿ. ತೆಗೆದ್ಬಿಟ್ಟು ಅವತ್ತೇ ಅವತ್ತೇ ಹೋಗ್ಬಿಟ್ಟು ಯಾವುದಾದ್ರೂ ಓಪನ್ ಮಾಡಿಬಿಟ್ಟು, ಹಾಗೆ ಗಂಟು ಸಮೇತ ಹಾಕ್ಬೇಡಿ, ಓಪನ್ ಮಾಡಿಬಿಟ್ಟು ಗಿಡದ ಹತ್ರ ಹಾಕ್ಬಿಟ್ಟು ಆ ಬಟ್ಟೆನ ಉಂಡೆ ಮಾಡಿಬಿಟ್ಟು ಗಿಡದ್ದು ಮಣ್ಣಿರುತ್ತಲ್ಲ ಅದರೊಳಗಡೆ ಉಣ್ಬಿಟ್ಟು ಬಂದ್ಬಿಡಿ ಅಷ್ಟೇ. ಗಿಡದ ಮೇಲೆ ಉಪ್ಪು ಅದೇನೇನಿದೆ ನಾವು ಹಾಕಿರೋದು ಅದನ್ನು ಹಾಕ್ಬಿಡಿ. ಎಲ್ಲ ಕೇಳ್ಕೊಂಡು ಬನ್ನಿ. ನಮ್ಮ ಮನೇಲಿ ಇದ್ದಿದ್ದ ದರಿದ್ರ ಎಲ್ಲ ಹೋಯ್ತು, ನಮ್ಮ ಮನೇಲಿ ಇದ್ದಿದ್ದ ದರಿದ್ರ ಹೋಯ್ತು, ನಮ್ಮ ಮನೇಲಿ ಇದ್ದಿದ್ದ ದರಿದ್ರ ಹೋಯ್ತು ಅಂತ ಹೇಳ್ಕೊಂಡೇ ಹೋಗಿ. ಅದನ್ನು ಗಂಟು ತೊಗೊಂಡು ಹೋಗ್ಬೇಕಾದ್ರೆ ದರಿದ್ರ ಹೋಯ್ತು, ದರಿದ್ರ ಹೋಯ್ತು, ಹೋಯ್ತು ಹೋಯ್ತು ಅಂತ ಅಂದ್ಕೊಂಡೇ ಹೋಗಿ. ಹೋಗ್ಬಿಟ್ಟು ಒಂದು ದೇವಸ್ಥಾನದ ಹತ್ರ ಒಂದು ಯಾವುದೋ ಮರ ಯಾವುದೋ ಮರ ಇರುತ್ತೆ, ಆ ಮರದ ಹತ್ರ ಹಳ್ಳ ತೋಡ್ಬಿಟ್ಟು ಇದನ್ನೆಲ್ಲ ಓಪನ್ ಮಾಡಿಬಿಟ್ಟು ಅದನ್ನು ಹಾಕ್ಬಿಟ್ಟು ಬಟ್ಟೆನ ಅಲ್ಲಿ ಉಣ್ಬಿಟ್ಟು ತಿರುಗೂ ನೋಡಬೇಡಿ, ಬನ್ನಿ. ಆ ಒಂದು ಮಾ ಒಂದೇ ಸರಿ ಮಾಡಿದ್ಮೇಲೆ ಯಾವುದೂ ಆಗಲ್ಲ, ಯಾವುದೇ ಆಗಲಿ ಒಂದು ಸರಿ ಮಾಡಿದ ತಕ್ಷಣ ಆಗಲ್ಲ. ಸತತವಾಗಿ ಮಾಡ್ಕೊಂಡೋಗಿ ನಿಮಗೆ ಮೂರಿಂದ ಐದು ತಿಂಗಳು, ಐದು ಅಮಾವಾಸ್ಯೆ ಮಾಡೋ ಅಷ್ಟೊತ್ತಿಗೆ ನಿಮಗೆ ಗೊತ್ತಾಗುತ್ತೆ ಹೇಗೆ ಅಂತ ಗೊತ್ತಾಗುತ್ತೆ. ನಿಜ ಹೇಳ್ತೀನಿ, ನಾನು ಏನು ಮಾಡ್ತೀನಿ ಅದನ್ನೇ ನಾನು ತೋರಿಸೋದು. ನಾನು ಸುಮ್ಮ ಸುಮ್ಮನೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ನಾನು ನೋಡಿ ಕುದುರೆ ಲಾಳ ಕುದುರೆ ಲಾಳ ತಂದು ಒಳಗಡೆ ಕಟ್ತೀನಿ. ಇನ್ನೊಂದು ಗಂಟು ತೋರಿಸಿ ತೋರಿಸಿದ್ದೀನಿ ಬೀರುಲಿಡೋಕ್ಕೆ. ಇವಾಗ ತೋರಿಸಿದ್ದು ಈ ಗಂಟು ಇಲ್ಲಿದೆ.
ನೋಡಿದ್ರಲ್ಲ? ಮತ್ತು ಒಳ್ಳೆ ಮನಸ್ಸಿಂದ ಮಾಡಿ, ಒಳ್ಳೆ ಮನಸ್ಸಿಂದ ಮಾಡಿ. ಆಗುತ್ತಾ ಆಗಲ್ವೋ, ಹೋಗುತ್ತಾ ಹೋಗಲ್ವೋ ಅಂದ್ಕೊಬೇಡಿ. ಯಾರು ಬೇಕಾದರೂ ಮಾಡಿ, ವ್ಯಾಪಾರ ಸ್ಥಳದಲ್ಲಿ ಮಾಡಿ, ಮನೆ ಕಟ್ಟಿ, ಬಾಡಿಗೆ ಮನೆ ಆಗಿರಲಿ, ಸ್ವಂತ ಮನೆ ಆಗಿರಲಿ, ಏನೇ ಮನೆ ಆಗಿರಲಿ, ಗಂಡಸರು ಮಾಡಿ, ಹೆಂಗಸರು ಮಾಡಿ, ಯಾರು ಬೇಕಾದರೂ ಮಾಡಿ. ಇದನ್ನು ಅವರೇ ಮಾಡಬೇಕು ಇವರೇ ಮಾಡಬೇಕು ಅಂತ ಏನೂ ಇಲ್ಲ, ಯಾರು ಬೇಕಾದರೂ ಮಾಡಿ. ವಿಡಿಯೋ ಅರ್ಥ ಆಯಿತು, ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.